ಇಲ್ಲಿ ಇಲ್ಲಿಗೆ ಇಟ್ಕೊಳ್ಳಿ ಸಾಕು ಅಷ್ಟೇ, ಇನ್ನು ಎಲ್ಲಿಗೂ ಕ್ಯಾಮ್ರಾ ತಿರ್ಸ್ಬೇಡಿ, ಅಲ್ಲಿಗೆ ಇರ್ಲಿ.
ಮೇಲೆ ಹೋಗಿ ಮೇಲೆ
ತ್ರೀ ಸಿಕ್ಸ್ಟಿ ದುಡ್ಡು ಕೊಡಂಗಿಲ್ಲ, ಹೋಗ್ರಿ.
ಮೇಲೆ ಹೋಗಿ.
ಇಲ್ಲ ಇಲ್ಲ, ಅವೇರ್ನೆಸ್ ಮಾಡೋದು ಜನರಿಗೆ. ಮೊನ್ನೆ ಈ ದಿನ ಪೇಪರ್ ಅಲ್ಲಿ ಬಂದಿದೆ ಮತ್ತೆ. ಮಾತಾಡ್ತೀನಿ. ಅಲ್ಲೇ ಇರ್ರಿ, ಇಲ್ಲೇ ಇರ್ರಿ. ಬಂಧುಗಳೇ ನಮಸ್ಕಾರ, ನಾನು ದಯಾನಂದ ಬಿ ಎಸ್, ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ, ಕೆ ಆರ್ ಎಸ್ ಪಕ್ಷ. ಈ Shivamogga K S R T C bus stand ಅಲ್ಲಿರುವ ಸಾರ್ವಜನಿಕ ಶೌಚಾಲಯ ಬಹಳಷ್ಟು ಬಾರಿ ದೂರುಗಳು ಬರ್ತಾ ಇತ್ತಂದ್ರು ಇದ್ರ ಕಡೆಗೆ ಯಾರು ಗಮನ ಹರಿಸ್ತಾ ಇಲ್ಲ, ಏನು ಇಲ್ಲ. ಈ ಒಂದು ಕೆ ಎಸ್ ಆರ್ ಟಿ C ಏನು ರೀಸನ್ ಇದೆ, ಡಿಪೋ ಡಿ ಸಿ ಇದಾರೆ, ಅವರು ಕೂಡ ವೇಸ್ಟ್ ವೇಸ್ಟ್ ಮನುಷ್ಯ ಅಂತ ಹೇಳ್ಬೋದು. ಪ್ರತಿ ಸಾರಿ ಬಂದು K S R T C bus stand ಮಾನ ಹರಾಜು ಆಗ್ತಾ ಇತ್ತು ಅಂದ್ರು ನನ್ಗೂ ಅದಕ್ಕೆ ಏನು ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಅವ್ರು ಇದಾರೆ. ಮೊನ್ನೆ ಕಳೆದ ತಿಂಗಳ ಅನ್ಸುತ್ತೆ, ಮೋಸ್ಟ್ಲಿ ಮಾರ್ಚ್ ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಉಪ ಲೋಕಾಯುಕ್ತ ಬಂದು
ಹೋಗ್ಯಮ್ಮ, ಇಲ್ಲ ಹೋಗ್ಯಮ್ಮ, ಇಲ್ಲ ಹೋಗಿ.
ಹೋಗಿ ಹೋಗಿ ಶೌಚಾಲಯ ಫ್ರೀ, ಅವ್ರು ಹೋಗಿ ಬಂದು ಇದ್ರ ಬಗ್ಗೆ ಆ ಮತ್ತೆ ಮಾಧ್ಯಮದಲ್ಲೂ ಕೂಡ ಬಂದ್ರು, ಯಥಾಸ್ಥಿತಿ ನಡೀತದೆ ಅಂತ ನಮ್ಗೆ ಮತ್ತೆ ಕಂಪ್ಲೇಂಟ್ ಬಂದಿದೆ. ಮೊನ್ನೆ ಒಂದ್ ಎರಡ್ ಮೂರ್ ದಿವಸದ ಹಿಂದೆ ಈ ದಿನ ಡಾಟ್ ಕಾಮ್ ಅಂತ ಒಂದು ಆನ್ಲೈನ್ ನ್ಯೂಸ್ ಪೇಪರ್ ಇದೆ, ಅದ್ರಲ್ಲೂ ಕೂಡ ಇದ್ರ ಬಗ್ಗೆ ಮಾನಹಾನಿಯಾಗಿದೆ. ಇವ್ರ ಜೊತೆ ಜಗಳ ಆಗಿ ಒಂದು ಯಾರೋ ಸಾರ್ವಜನಿಕರು ಜಗಳ ಆಗಿರೋದಂತದ್ದು ಮಾಧ್ಯಮದಲ್ಲಿ ಬಂದ್ರು, ಇದ್ರ ಬಗ್ಗೆ ಯಾರು ಗಮನ ಹರಿಸ್ತಾ ಇಲ್ಲ. ಒಂದು K S R T C Shivamogga depot manager ಏನಿದ್ದಾರೆ, ಅವನು ಕೂಡ ಕೂತು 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 ಜಡ್ಡಿ ಹಿಡಿದು ಕೂತೋಗಿದ್ದಾನೆ, ಕಿವಿನೇ ಕೇಳಿಸಲ್ಲ. ನಾವಾಗಿ ಪ್ರತಿ ಸರಿ ಎರಡನೇ ಸಲನು ಮೂರನೇ ಸಲನು ವಿಡಿಯೋ ಮಾಡಿ ಎರಡ್ ಸಲ ಮನೆ ಕೊಟ್ಟು ಬಿಟ್ರು. ಇದೇ ರೀತಿ ನಡೀತಿದೆ. ನಾವು ಹೇಳ್ತಾ ಇರೋದು ಒಂದೇ, ನಮ್ಗೇನ್ ಇವ್ರ ಮೇಲೆ ದ್ವೇಷ ಇಲ್ಲ. ಇವ್ರಿಗೆ ಏನ್ ರೂಪಾಯಿ ನಿಗದಿಪಡಿಸಿದರೆ ಅಣ್ಣ, ಯೂರಿನ್ಗೆ ಶೌಚಾಲಯ ಯಾವತ್ತೂ ಫ್ರೀ.
ಅಣ್ಣ ದುಡ್ಡು ತಗೊಂಡ್ಬಿಡ, ಊರಿಗೆ ಕೊಡಂಗಿಲ್ಲ.
ನೀವು ದುಡ್ಡು ಕೊಟ್ಟು ಅಭ್ಯಾಸ ಮಾಡಿಸ್ಬೇಡಿ. ಇಲ್ಲಿ ನೀವು ಎರಡ್ ರೂಪಾಯಿ ಕೊಟ್ಟು ಅಭ್ಯಾಸ ಮಾಡಿದ್ರೆ ಇನ್ನೊಂದ್ ಕಡೆ ಅವನು ಹತ್ತು ರೂಪಾಯಿ ಕೇಳ್ತಾನೆ, ಇನ್ನೊಬ್ಬ ಐವತ್ತು ರೂಪಾಯಿ ಕೇಳ್ತಾನೆ.
ಹಾ, ಎಲ್ಲೇ ಇರ್ಲಿ ನಾನೇ.
ಇದನ್ನ ಬೆಳೆಸ್ಬೇಡಿ ದಯವಿಟ್ಟು.
ಹೆಂಗೆ ಸಂಪಾದನೆ ಹೆಂಗೆ ಅವ್ರದ್ದು?
ಸಂಪಾದನೆ ಅವರಿಗೆ ಗೌರ್ಮೆಂಟ್ ಡಿಸೈಡ್ ಮಾಡಿದೆ. ಅವ್ರಿಗೆ ಕಷ್ಟ ಇದೆ ಅಂದ್ರೆ ಅವ್ರು ಹೋರಾಟ ಮಾಡಿ ಐದು ರೂಪಾಯಿ ಮಾಡ್ಲಿ, ನಮ್ಗೇನ್ ಬೇಸರ ಇಲ್ಲ, ಹತ್ತು ರೂಪಾಯಿನೇ ಮಾಡ್ಲಿ, ನಮ್ ಬೇಸರ. ಆದ್ರೆ ಎಷ್ಟು ರೇಟ್ ನಿಗದಿ ಮಾಡಿದ್ರೆ ಅಷ್ಟೇ ತಗೊಳ್ಳಿ, ಗೊತ್ತಾಯ್ತಾ? ಯೂರಿನ್ ಫ್ರೀ, ಯೂರಿನ್ ಫ್ರೀ ಯಾವತ್ತೇ ನೀವು ಹೋದ್ರೆ ಯೂರಿನ್ ಫ್ರೀ. ಟಾಯ್ಲೆಟ್ ಹೋದ್ರೆ ಅಷ್ಟೇ ಎರಡು ರೂಪಾಯಿ. ಅವ್ರಿಗೆ ತೊಂದ್ರೆ ಇತ್ತ, ಅವ್ರು ಇಲ್ಲಿ ಧರಣಿ ಕುತ್ಕೊಂಡ್ ಮಾಡ್ಲಿ, ಅವ್ರಿಗೆ ವರ್ಕೌಟ್ ಆಗ್ತಾ ಇಲ್ಲ, ನಾವು ಅವ್ರಿಗೆ ಸಪೋರ್ಟ್ ಇರ್ತೀವಿ. ಆದ್ರೆ ಅವ್ರು ಏನ್ ರೇಟ್ ಫಿಕ್ಸ್ ಮಾಡಿದ್ರೆ ಅಷ್ಟೇ ತಗೋಬೇಕು. ಐದು ರೂಪಾಯಿ ಅವ್ರು ಫಿಕ್ಸ್ ಮಾಡಿದ್ರ ಸರ್ಕಾರದಿಂದ ಓಕೆ, ನಾವೇನು ಕೇಳಲ್ಲ, ನಮ್ಗೂ ಅವ್ರ ಅಣ್ಣ ತಮ್ಮನೆ. ಆದ್ರೆ ಇವ್ರು ಎರಡ್ ರೂಪಾಯಿ ಕೇಳ್ದ, ಅಲ್ಲೇ ಐದು ರೂಪಾಯಿ ಕೇಳ್ದೆ, ಅಲ್ಲೇ ಹಂಗ್ ಕೊಡಂಗಿಲ್ಲ, ತಗೊಂಡೋಗ್ರಿ.
ಹಾ ನೋಡಿದ್ರ ಇಂಥ ಸಾರ್ವಜನಿಕರಿದ್ದಾರೆ. ಈ ರೀತಿಯಿಂದಾನೇ ಭ್ರಷ್ಟಾಚಾರ ಬೆಳೀತಾ ಬಂದಿರೋದು. ಅಮ್ಮ, ಲೇಡೀಸ್ಗೆ ಆಗ್ಲಿ ಜೆಂಟ್ಸ್ಗೆ ಆಗ್ಲಿ ಯೂರಿನ್ ಫ್ರೀ, ನೀವು ದುಡ್ಡು ಕೊಡಂಗಿಲ್ಲ. ಆ ಇದು ಕೊಟ್ಟು ಕೊಟ್ಟು ಅಭ್ಯಾಸ ಮಾಡ್ಬೇಡಿ. ಇದೇನೆ ದೇಶ ಬೆಳ್ಕೊಂಡು ಹೋಗ್ತಿರೋದು. ನೀವು ಇಲ್ಲಿ ಎರಡು ರೂಪಾಯಿ ಯೋಚನೆ ಮಾಡ್ತೀರಾ. ಇವ್ರು ಮಾಡೋದ್ ನೋಡಿ ಇವ್ರ ಯಾರೋ ಪಕ್ಕದ ಮನೆಯವನು ದೊಡ್ಡ ಬಿಲ್ಡಿಂಗ್ ಕಟ್ತಾ ಇರ್ತಾನೆ, ಅವನು ಯೋಚನೆ ಮಾಡ್ತಾನೆ, ಇವನೇ ಹಿಂಗ್ ಸಂಪಾದನೆ ಮಾಡ್ತಾನೆ, ನಾನ್ ಹೆಂಗ್ ಸಂಪಾದನೆ ಮಾಡ್ಬೇಕು ತಾಲೂಕ್ ಆಫೀಸಲ್ಲಿ ಅಂತ, ನಾನು ಇನ್ನೊಂದ್ ಕಡೆ ಆಫೀಸಲ್ಲಿ ಹೆಂಗ್ ಸಂಪಾದನೆ ಮಾಡ್ಬೇಕು ಅನ್ಕೊಂಡು ಈ ವ್ಯವಸ್ಥೆ ಬೆಳೀತಾ ಬಂದಿರೋದು ಭ್ರಷ್ಟಾಚಾರ. ಏನಣ್ಣ, ನಮ್ಗೆ ನಿಮ್ ಮೇಲೆ ಬೇಸರ ಇಲ್ಲ, ನಿಮ್ಗೆ ಆಗಿಲ್ವಾ ಕುತ್ಕೊಳ್ಳಿ. ನಿಮ್ಮ ಯಾರು ಟೆಂಡರ್ ದಾರ ಇರ್ತಾರ ಅವ್ರಿಗೆ ಹೇಳಿ ಹಣ ಆಗಲ್ಲ ಅಂತ ಕುತ್ಕೊಳ್ಳಿ. ನೀವೇ ಒಂದಿನ ಕುತ್ಕೊಳ್ಳಿ, ನಮ್ಗೆ ಆಗಲ್ಲ ಅಂತ ಎಲ್ಲ ಶೌಚಾಲಯ ಬಂದ್ ಮಾಡಿ ಜನನು ನಿಲ್ತಾರೆ, ಅವ್ರನ್ನೇ ಕೇಳ್ತಾರೆ ಯಾಕೆ ಶೌಚಾಲಯ ಬಂದಾಗಿದೆ ಅಂತ. ನೀವು ನಮ್ಗೆ ಎರಡ್ ರೂಪಾಯಿ ಆಗಲ್ಲ ಅಣ್ಣ, ಐದ್ ರೂಪಾಯಿ ಬೇಕು ಅಂತ ನೀವೇ ಮಾತಾಡ್ರಿ. ನಾವ್ ಏನಕ್ಕೆ ಆದ್ರೆ ಏನ್ ರೇಟಿಗೆ ಫಿಕ್ಸ್ ಮಾಡಿದ್ರೆ ಆ ರೇಟ್ ತಗೊಳ್ಳಿ, ನಮ್ದು ಅಷ್ಟೇ. ಅಲ್ಲ ಇರ್ಲಿ, ನಿಮ್ಮ ಓನರ್ಗೆ ಹೇಳ್ರಿ, ನೀವು ಕೂಲಿ ಮಾಡೋರು ಓಕೆ, ನಿಮ್ ಓನರ್ಗೆ ಹೇಳಿ, ಅವ್ರಿಗೆ ಕರ್ಸ್ರಿ, ನಾನೇ ಮಾತಾಡ್ತೀನಿ. ಅವ್ರಿಗೆ ನಾವು ಸಪೋರ್ಟ್ ಇರ್ತೀವಿ, ನಿಮ್ಗೆ ಆಗ್ತಾ ಇಲ್ಲ ಅಂದ್ರೆ ನಾವು ಸಪೋರ್ಟ್ ಮಾಡ್ತೀವಿ. ಎಲ್ಲಾ ಕಡೆ ಅಷ್ಟೇ, ಏನ್ ರೇಟ್ ನಿಗದಿ ಮಾಡಿರ್ತಾರೋ ಅದೇ. ಈಗ ನಾನು ಹೇಳ್ದಲ್ಲ, ಈಗ ನಿಮ್ ಯಾರು ಓನರ್ ಇರ್ತಾನೆ, ಅಕ್ಕಪಕ್ಕದ ಮನೆಯವ್ರು ಇರ್ತಾರೆ, ಇವನು ಬರೀ ಟಾಯ್ಲೆಟ್ ನೆಡ್ಸ್ತಾನೆ, ಒಂದ್ ಸೈಡ್ ತಗೊಂಡ ಮನೆ ಕಡ್ದ, ಎಲ್ಲಿಂದ ಬಂದ್ ದುಡ್ಡು ಅಂದ್ರೆ ಈ ರೀತಿ ನೋಡಿರ್ತಾನೆ. ಅವನೇನ್ ಮಾಡ್ತಾನೆ, ಅವನೇ ಯಾವ್ದೋ ಒಂದು ಆಫೀಸಲ್ಲೋ ಎಲ್ಲೋ ಒಂದ್ ಕಡೆ ಕೆಲಸ ಮಾಡ್ತಿರ್ತಾನೆ. ನಾನು ಮೆತ್ತ ಮೆತ್ತ ಹತ್ತತ್ತು ರೂಪಾಯಿ ಕೇಳಿದ್ರೆ ಹಿಂಗ್ ಸೈಡ್ ಕಟ್ಬೋದು, ಹಿಂಗ್ ಹಿಂಗ್ ಮಾಡುವ ಅಂತ ಪ್ರತಿ ಒಂದ್ ನಡ್ಕೊಂಡ್ ಬಂದಿರೋದು ಹಂಗೆ. ಇವತ್ ನಿಮ್ಗೆ ಓಕೆ, ನಾಳೆ ನಿಮ್ಗೆ ಏನೋ ಒಂದು ಸರ್ಟಿಫಿಕೇಟ್ ಬೇಕು, ಒಂದ್ ಪತ್ರ ಬೇಕು, ಸರ್ಕಾರಿ ಕಚೇರಿಗೆ ಹೋದ್ರಲ್ಲ ಅವ್ನ್ ದುಡ್ಡು ಕೇಳ್ತಾನೆ, ಯಾಕಂದ್ರೆ ಅವ್ನು ಇಲ್ಲಿ ನಿಮ್ಮನ್ನ ನೋಡಿರ್ತಾನೆ. ಅದು ತಪ್ಪಬೇಕು ಅಂತ. ಇದರಿಂದ ಯಾರಿಗೂ ನಷ್ಟ ಆಗಲ್ಲ, ಎಲ್ಲರಿಗೂ ಒಳ್ಳೇದೇ ಆಗೋದು. ಇವತ್ ನಿಮ್ಗೆ ಹಂಗ ಅನ್ಸುತ್ತೆ ಅಷ್ಟೇ ಅದು. ಹಾ,
ಅಲ್ಲ, ಇಲ್ಲಿ ಈ ಕಡೆ ಹೋಗಿ, ಈ ಕಡೆ ಹೋಗಿ, ಇಲ್ಲಿ ಒಳಗಡೆ ಹೋಗಿ.
ಕೈ ತೊಳಿತಾ?
ಇಲ್ಲಿ ಮಾತಾಡೋದು.
ಹಾ.
ಯಜಮಾನ್ರೆ, ರೀಸಸ್ ಒಂದಕ್ಕೆ ಹೋದ್ರೆ ದುಡ್ಡು ಕೊಡಂಗಿಲ್ಲ, ಫ್ರೀ
ಹತ್ತು ರೂಪಾಯಿ ಇಸ್ಕೊಂಡಾರ್ರಿ.
ಕೊಡಂಗಿಲ್ಲ. ಅವ್ರು ಕೇಳಿದ್ರೆ ನೀವೇ ಕೊಡ್ತೀರಲ್ಲ, ಬೋರ್ಡ್ ನೋಡಿದ್ರೆ ಗೊತ್ತಾಗುತ್ತೆ.
ನೀವು ಕೊಟ್ಟು ಕಳಿಸ್ಕೊಡ್ರಿ.
ನಿಮ್ಮ ಹತ್ರ ಹಣ ಜಾಸ್ತಿ ಇದ್ರೆ ದಯವಿಟ್ಟು ಯಾರ ಮಕ್ಳಿಗೆ ಊಟ ಇಲ್ಲ ಅಂದ್ರೆ ಒಂದ್ ಐದು ರೂಪಾಯಿ ಬಿಸ್ಕೆಟ್ ಕೊಡ್ರಿ, ಆಯ್ತಾ? ಸರ್ಕಾರ ಇವರಿಗೆ ರೇಟ್ ಫಿಕ್ಸ್ ಮಾಡಿದೆ ಇಷ್ಟು ಅಂತ, ಅಷ್ಟೇ ತಗೋಬೇಕು. ಎಲ್ಲ ಕಡೆ ಅವ್ನ್ ಕೇಳ್ದೆ ಕೇಳ್ದೆ ಕೊಟ್ಟು ಕೊಟ್ಟೆ ಈ ತರ ಆಗ್ತಾ ಇರೋದು. ಎಲ್ಲ ಆಫೀಸ್ಗೆ ಹೋದ್ರೆ ಎರಡ್ ಸಾವಿರ ಲಂಚ ಕೇಳ್ತಾನೆ, ಐದ್ ಸಾವಿರ ಲಂಚ ಕೇಳ್ತಾನೆ. ಆಯ್ತಮ್ಮ, ಅರ್ಥ ಮಾಡ್ಕೊಳ್ರಿ.
ಕೇಳಿದ್ರೆ
ಇಲ್ಲ, ನೀವು ನೀವಾಗ ಏನ್ ಹೇಳ್ಬೇಕು ಹೇಳಿ, ನೀವಾಗ ಏನ್ ಹೇಳ್ಬೇಕು ತುಂಡ, ಅಲ್ಲೊಬ್ಬ ಟಿ ಸಿ ಕೂತಿರ್ತಾನೆ, ಬಾರಪ್ಪ ನನ್ ಮೇಲೆ ಕಂಪ್ಲೇಂಟ್ ಮಾಡಂದ್ರೆ ಅವ್ರು ಬರಲ್ಲ ನಿಮ್ಮ ಹತ್ರ, ಗೊತ್ತಾಯ್ತಾ?
ಅಲ್ಲ ಸರ್, ಎಲ್ಲ ಎಲ್ಲಾ ಕಡೆನೂ ಬೋರ್ಡ್ ಹಾಕಿದ್ದಾರೆ, ನೋಡ್ಬೇಕು ಅಂತ ಎಲ್ಲಾ ಕಡೆ ಬೋರ್ಡ್ ಹಾಕಿದ್ದಾರೆ.
ಅಕ್ಕ, ರೀಸಸ್ ಎಲ್ಲ ಫ್ರೀ ಇರುತ್ತೆ, ದಯವಿಟ್ಟು ದುಡ್ಡು ಕೊಡ್ಬೇಡಿ. ನಿಮ್ ನಮ್ಗೂ ದುಡ್ಡು ಕೊಡ್ಬೇಕಂತ ಆಸೆ ಇದ್ರೆ ಅವ್ರ ಮಕ್ಳಿಗೆ ಚಾಕ್ಲೇಟ್ ಕೊಡ್ಸ್ರಿ. ಅವ್ರಿಗೆ ರೇಟ್ ಏನ್ ಫಿಕ್ಸ್ ಮಾಡಿರುತ್ತೆ ಅಷ್ಟೇ ತಗೊಳ್ಳಿ, ಎಲ್ಲಾ ಕಡೆನೂ ಅಷ್ಟೇ.
ಮೊನ್ನೆ ದೊಡ್ಡ ಹಾಸ್ಪಿಟಲ್ ಹೋದೆ ಸರ್, ಗಗನ ಹಾಸ್ಪಿಟಲ್.
ಹಾ ಹಾ
ರೇಷನ್ ಕಾರ್ಡು, ಆಧಾರ್ ಕಾರ್ಡ್ ಫ್ರೀ ಅಂತ.
ಹಾ ಹಾ
ಅವ್ರು
ಆ ಕಡೆ ಆ ಕಡೆ ಲೇಡೀಸ್ ಆ ಕಡೆ ಅಲ್ಲಿ ಬೋರ್ಡ್ ಹಾಕಿರ್ತಾನೆ ನೋಡ್ರಿ. ಕೈ ತೊಳೆಯಕ್ಕೂ ಅಲ್ಲಿ ಹೋಗ್ಬಾರ್ದು, ನೀವು ಕೈ ತೊಳೆಯಕ್ಕೂ ಲೇಡೀಸ್ ಹೋಗ್ಬೇಕು.
ಅವ್ರ್ದ
ನೀವಲ್ಲಿ ನೀವಲ್ಲಿ ಪ್ರಶ್ನೆ ಮಾಡಕ್ ಹೆಂಗಾಗತ್ತೆ ಯಜಮಾನ್ರೆ? ಒಂದಕ್ಕೆ ಹೋಗೋದಾದ್ರೆ ಕಾಸು ಕೊಡಂಗಿಲ್ಲ, ಹೋಗಿ ಈ ಕಡೆ ಮೇಲೆ. ಅಮ್ಮ ಹ್ಮ್ ನೋಡಿ
ಮುಂದೆ
ಆ ಕಡೆ ಲೇಡೀಸ್ ಎಲ್ಲ ಒಂದಕ್ಕೆ ಯಾರು ಕಾಸು ಕೊಡಂಗಿಲ್ಲ, ಫ್ರೀ.
ಮೇಲೆ.
ಎರಡು ರೂಪಾಯಿನೇ ಕೊಡ್ಬೇಕು ನೀವು. ಜಾಸ್ತಿ ಕೇಳಿದ್ರ ಬರ್ರಪ್ಪ ಕಂಪ್ಲೇಂಟ್ ಮಾಡಿ ಅಂತೇಳಿ ಆಗಲ್ಲ ಅವ್ರು ಕಂಪ್ಲೇಂಟ್ ಮಾಡಿ. ಕೇಳಿ ಕೇಳಿ ಕೊಟ್ಟೆ ಎಲ್ಲ ಕಡೆ ಐನೂರು ಕೊಡಿ ಸಾವಿರ ಕೊಡಿ ಅಂತ ಲಂಚ ಕೇಳ್ತಾರೆ.
ನಿಜ.
ಹಾ ಅದಕ್ಕೆ ನೀವು ಕೊಡ್ಬೇಡಿ, ಪ್ರಶ್ನೆ ಮಾಡ್ರಿ ಯಾಕಪ್ಪ ಅಂತೇಳಿ. ಬಾ ಇಲ್ಲಿ ಎರಡು ರೂಪಾಯಿ ಇಲ್ಲ ಜಾಸ್ತಿ ಬೇಕಂದ್ರೆ ಬಾ ಅಲ್ಲಿ ನಾನು ಅಲ್ಲಿ ಬಂದು ಕಂಪ್ಲೇಂಟ್ ಮಾಡೋ ನಾನು ಕೊಡ್ತೀನಿ ಅಂತೇಳಿ. ಹಾ ರೀಸೆಟ್ ಫ್ರೀ, ಒಂದಕ್ಕೆ ದುಡ್ಡು ಕೊಡಂಗಿಲ್ಲ ಯಾವತ್ತು. ಹಾ ಬಾತ್ರೂಮ್ ಎರಡು ರೂಪಾಯಿ, ಎರಡು ರೂಪಾಯಿ ಟಾಯ್ಲೆಟ್ ಎರಡು ರೂಪಾಯಿ ಯಾವತ್ತು ಅಷ್ಟೇ. ಅಲ್ಲಿ ಬೋರ್ಡ್ ನೋಡ್ಕೊಳ್ಳಿ, ಅವ್ರು ಹೇಳಿ ಕಾಸು ಕೊಡ್ರಿ ಅಷ್ಟೇ. ಆ ಕಡೆ ಬೋರ್ಡ್ ಇದೆ ಪುಟಿ. ಹಾ ಅದು ದುಡ್ಡು ಕೊಡಿಲ್ಲ ಅವು ಒಂದು ಫೋನ್ ಮಾಡಿ ಅದೊಂದು ವಿಡಿಯೋ ಮಾಡ್ಕೊಂಡು ನಮ್ಗೆ ಫೋನ್ ಮಾಡಿ ನಾವು ಹೇಳ್ತೀವಿಲ್ವಾ? ಹಾ
ವಾಪಸ್
ಹಾ ಏನ್ ಸಮಸ್ಯೆ? ಇನ್ನೊಂದಿನ ಹೋದಾಗ ದುಡ್ಡು ಕೇಳಿದ್ರೆ ಫೋನ್ ಮಾಡ್ರಿ ನಮ್ಗೆ, ಫೋನ್ ಮಾಡ್ಬಿಟ್ಟು ಕೊಡ್ರಿ ಅಣ್ಣ.
ಬಾತ್ರೂಮ್
ಎರಡಕ್ಕೆ ಹೋದ್ರೆ ಎರಡು ರೂಪಾಯಿ ಅಷ್ಟೇ,
ಹತ್ತು ರೂಪಾಯಿ ತಗೊಂಡ್ರೆ
ನೀವು ಕೊಡಂಗಿಲ್ಲ. ಎರಡು ರೂಪಾಯಿನ ಸರ್ಕಾರ ಹೇಳಿರೋದು ಅಷ್ಟೇ ಕೊಡಿ. ಇನ್ನೂ ಜಾಸ್ತಿ ಕೇಳಿದ್ರೆ ಬಾರಪ್ಪ ಅಂತೇಳಿ ಕಂಪ್ಲೇಂಟ್ ಮಾಡಿ ಅಂತೇಳಿ ಅಲ್ಲಿ ಟಿ ಸಿ ಇರ್ತಾರೆ, ನೀವು ಹೋಗ್ರಿ, ಏನೂ ಇಲ್ಲ.
ಹತ್ತು ರೂಪಾಯಿ ಐದಲ್ಲ, ಹತ್ತು ರೂಪಾಯಿ
ಒಂದಕ್ಕೆ ಫ್ರೀ, ಯಾರು ದುಡ್ಡು ಕೊಡ್ಬೇಡಿ ದಯವಿಟ್ಟು. ಸರ್ಕಾರ ಏನ್ ರೇಟ್ ಫಿಕ್ಸ್ ಮಾಡಿ ಅಷ್ಟು ಕೊಡಕ್ ಅಭ್ಯಾಸ ಮಾಡ್ಕೊಳ್ಳಿ. ಎಲ್ಲೇ ಆದ್ರೂ ಅಷ್ಟೇ, ಯಾವುದೇ ಆಫೀಸ್ ಆದ್ರೂ.
ಹತ್ತು ರೂಪಾಯಿ ತಗೊಳ್ತಾರೆ ಸರ್, ನಾಲ್ಕು ರೂಪಾಯಿ ತಗೋತಾರೆ. ಡೈರೆಕ್ಟ್ ಹೋದ್ರೆ ಹತ್ತು ರೂಪಾಯಿ ತಗೊಳ್ತಾರೆ.
ಎರಡು ರೂಪಾಯಿ ಅಷ್ಟೇ, ಅಲ್ಲಿ ಬೋರ್ಡ್ ಇರುತ್ತೆ.
ಹಾ,
ಹತ್ತು ರೂಪಾಯಿ
ವಿಡಿಯೋ ಆನ್ ಮಾಡಿ ನೀವು ಕೇಳ್ಬೇಕು, ನೀವು ಕೇಳ್ಬೇಕಣ್ಣ.
ಏನ್ ತಗೋತಾರೆ ಹತ್ತು ರೂಪಾಯಿ
ಕೇಳಿದ್ರೆ ನಾವು ಜಗಳ ಕೊಡ್ತಾರ.
ಏನಿಲ್ಲ ಆಗ ಇಲ್ಲ ಅಲ್ಲಿ ಟಿ ಸಿ ಇದನ ಬಾರಪ್ಪ ಅಲ್ಲಿ ಹೋಗು, ಈ ನನ್ನ ಮೇಲೆ ಕಂಪ್ಲೇಂಟ್ ಹೇಳು, ನಾನು ದುಡ್ಡು ಕೊಡ್ತೀನಿ ಅಂತ ಹೇಳಿ ಅಷ್ಟೇ.
ಹಾ, ಹತ್ತು ರೂಪಾಯಿ ಕೇಳ್ತಾರೆ ಸರ್, ಒಂದ್ ರೂಪಾಯಿ ಬಿಡಲ್ಲ. ನಾವು
ಏನ್ ತಿಂತಾವ್ ತಿಂತಾವಂತ ಮನುಷ್ಯನ್ ದುಡ್ಡು ಇವ್ರು, ಇವ್ರಿಗೆ ಗೊತ್ತಾಗಲ್ಲ ಅಂದ್ರೆ ಹೊಟ್ಟೆಗೆ ಸಗಣಿ ತಿಂತಾರೆ ಇವ್ರು.
ಏನ್ ಗೊತ್ತಣ್ಣ, ಇಲ್ಲಿ ನೋಡಿ, ನಮ್ಗೆ ಇವ್ರ ಮೇಲೆ ಸಿಟ್ಟಿಲ್ಲ. ಯಾಕಂದ್ರೆ ಇವ್ರು ಎರಡು ರೂಪಾಯಿ ತಗೊಂಡ್ರೆ ನೀವು ಹಂಗೆ ಕೊಡ್ತೀರಾ, ಬೇರೆ ಆಫೀಸಲ್ಲೇ ಐನೂರು ಕೇಳ್ತೇನೆ, ನೀವು ಹಂಗೆ ಕೊಡ್ಬೇಕಾಗುತ್ತೆ.
ಸಿಟ್ ಸಿಟ್ಟಲ್ರಿ ಇವ್ರು.
ಅಲ್ಲ ಬಿಡಲ್ರಿ,
ಅಲ್ಲ, ಆಫೀಸ್ನಲ್ಲಿ ಹೋಗಿ ನಾನ್ ಕೊಟ್ಟಿಲ್ರಿ ಇವತ್ತಿಗೆ.
ಬಿಡಲ್ಲ,
ಆಫೀಸ್ ಯಾವನಿಗೂ ಕೊಟ್ಟಿಲ್ಲ ಇವ್ರು.
ಇದು ಇದು ಟಾಯ್ಲೆಟ್ ಟಾಯ್ಲೆಟ್ ನಿಮ್ಮ ನಮ್ಮ ದುಡ್ಡೆಲ್ಲ ಸರ್ಕಾರದಿಂದ ಕಲ್ಸ್ಕೊಟ್ಟಿರೋದು, ಇವ್ರು ಮೇಂಟೈನ್ ಮಾಡೋದಷ್ಟೇ.
ಇವ್ರು
ಹತ್ತು ರೂಪಾಯಿ ತಗೊಂಡ್ರೆ ಹತ್ತು ರೂಪಾಯಿ ತಗೊಳ್ತಾರೆ ಇವರು.
ಹಾ ಇನ್ನೊಂದು ಪ್ರಶ್ನೆ ಮಾಡಿ, ನಾವು ಇರ್ತೀವಿ, ಇದು ಸಂಜೆವರೆಗೆ ಇರ್ತೀವಿ, ಇನ್ನ ಬರ್ತಾ ಇರ್ತೀವಿ, ಬೆಳಗ್ಗೆ ಸಂಜೆವರೆಗೆ ಇರ್ತೀವಿ.
ಇಲ್ಲ, ಹತ್ತು ರೂಪಾಯಿ ಹತ್ತು ರೂಪಾಯಿ ಕೇಳು, ಅಮ್ಮನಿಗೆ ಕೇಳಿ ಎಲ್ಲ ನಾನ್ ಸುಳ್ಳು ಹೇಳ್ತೀನಿ.
ಹಾ ಎಲ್ಲಾ ಕಡೆ ಎಲ್ಲಾ ಕಡೆ ಪ್ರಶ್ನೆ ಮಾಡ್ಬೇಕು. ನೀವು ರೈತರಿದ್ರೆ ಜಮೀನ್ ಕಾಟ ಮಾಡ್ಬೋದು ಅಲ್ಲ ಅಂತ ಕೇಳ್ತಾನೆ.
ಅಲ್ಲಿ ಅಲ್ಲಿ ಆಫೀಸ್ ನಲ್ಲಿ ಎಲ್ಲಿ ಕೊಟ್ಟಿಲ್ಲ ಇವ್ರಂತ. ಇವ್ರು ಏನ್ ಮಾಡ್ತಿರ್ತಾರೆ?
ಹತ್ತು ರೂಪಾಯಿ ತಗೊಳ್ಳೋದು
ನಮ್ಮೂರ ಆಗಿದ್ರೆ ಬಾಗ್ಲಾಕಿ ಬಂದ್ ಮಾಡ್ಸಿಬಿಡ್ತಿದ್ವಿ.
ನಾವು ಬಹಳಷ್ಟು ಬಾರಿ ಕಂಪ್ಲೇಂಟ್ ದೂರ್ ಕೊಟ್ಟಿದ್ವಿ, ಮೊನ್ನೆ ಡಿ ಸಿ ಇರ್ತಾರೆ, ಮತ್ತೆ ಅದನ್ನೇ ಮಾಡ್ತಾರೆ ಅವರು.
ತುಂಬಾ thanks, ತುಂಬಾ thanks.
ಸರಿ, ಇನ್ನ ಇರ್ತೀವಿ ಹೋಗ್ರಿ.
ಅಲ್ಲಿನೂ ಬಿಡಲ್ಲ ಮತ್ತೆ ಅಲ್ಲಿ.
ಎಲ್ಲ ಕಡೆ ಮಾಡಂದಾಗ ಅದು ಒಂದೊಂದಿಲ್ಲ. ಯಾಕಂದ್ರ ನೀವು ಪ್ರಶ್ನೆ ಮಾಡ್ಲಿಲ್ಲ ಅಂದ್ರೆ ಇಲ್ಲೆಲ್ಲ ಸಮಸ್ಯೆ ಆಗೋದು. ಯಾಕಂದ್ರೆ ಇಬ್ರು ಮೂರ್ ಜನ ಹೋದ್ರೆ ಸುಮ್ಮನೆ ದುಡ್ಡಾಯ್ತು. ಅದೇ ಮೊದ್ಲು ಮೊದ್ಲು ಅಲ್ವಾ?
ಗೌರ್ಮೆಂಟ್ ಇದು K S R T C ಡಿಪೋದಲ್ಲಿ ಒಂದು ಫ್ರೀ ಬಿಡ್ತಾರೆ, ಬಿಟ್ರ ಯಾರಿಗೂ ಕೊಡಲ್ಲ ಇವ್ರು.
ಇನ್ನೂ ಒಂದಿದೆ,
ಈ ಎಲ್ಲ ಇದ್ರಾಗ ಎಲ್ಲ ಸ್ಟ್ಯಾಂಡ್ ಅರಸೀಕೆರೆ, ತರೀಕೆರೆ, ಚಿಕ್ಕಮಗಳೂರು.
ಇನ್ನೊಂದ್ ಏನ್ ಗೊತ್ತಾ, ಇನ್ನೊಂದ್ ಏನ್ ಗೊತ್ತಾ, ಇಲ್ಲಿ ಜ್ಯೂಸ್ ತಗೊಳ್ತಿರಲ್ಲ, ಅಲ್ಲೂ ಐದು ರೂಪಾಯಿ ಜಾಸ್ತಿ ತಗೊಳ್ತೀವಿ ನೀವು, ಅಲ್ಲೂ ಕೇಳ್ಬೇಕು.
ಇಲ್ಲ, ನಮ್ ದುಡ್ಡು ಹೋದ್ರೆ ಮೊನ್ನೆ ಒಂದು ಪೆಪ್ಸಿಗೆ ಹದಿನೈದು ರೂಪಾಯಿ ಇದ್ದದು, ಇದಕ್ಕ ಇಪ್ಪತ್ತು ರೂಪಾಯಿ ಅಂದ ತಗ ನೀನ್ ದುಡ್ಡು ಅಂತ ಬಂದೆ ನಾನು.
ಹಾ. ನೀವು ಕೇಳ್ಬೇಕು, ಅದನ್ನು ಕಂಪ್ಲೇಂಟ್ ಮಾಡ್ಬೇಕು ಇಲ್ಲಿ ಇರೋರ್ಗೆಲ್ಲ.
ನೋಡಿ ಈ ಕಡೆ.
ಅದನ್ನು ಮಾಡ್ತೀವಿ.
ಇಲ್ಲಿ ಇವರೆಲ್ಲ ಬಡವರು ಇದು ಮಾಡ್ತಾರೆ.
ಹಾ, ಎಲ್ಲಾ ಕಡೆನೂ ಬಡವ್ರಿಗೆ ಕಿತ್ತ ತಿಂತ ಇರೋದೆಲ್ಲ. ಹಾ, ಯೂರಿನ್ ಆದ್ರೆ ಫ್ರೀ, ಟಾಯ್ಲೆಟ್ ಹೋದ್ರೆ ಎರಡು ರೂಪಾಯಿ. ಆಮೇಲೆ ಒಂದಕ್ಕೆ ಹೋದ್ರೆ ಫ್ರೀ, ದುಡ್ಡು ಕೊಡಂಗಿಲ್ಲ. ಮತ್ತೆ ಶೌಚಾಲಯ ಟಾಯ್ಲೆಟ್ ಹೋದ್ರೆ ಎರಡು ರೂಪಾಯಿ ಅಷ್ಟೇ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಎರಡು ರೂಪಾಯಿ ಹಾ ಫ್ರೀ ಹೋಗಿ, ಯಾವತ್ತೂ ದುಡ್ಡು ಕೊಡಂಗಿಲ್ಲ. ಆ ಕಡೆ ಲೇಡೀಸ್ ಆ ಕಡೆ ಆ ಚಿತ್ರ ನೋಡ್ಕೊಳ್ಬೇಕು ನೀವು ಯಾವತ್ತು. ಒಂದಕ್ಕೆ ಹೋದ್ರೆ ಕಾಸು ಕೊಡಂಗಿಲ್ಲ, ಟಾಯ್ಲೆಟ್ ಹೋದ್ರೆ ಮಾತ್ರ ಎರಡು ರೂಪಾಯಿ. ಹೇಗೆ ಮೇಲೆ ಇವತ್ತು ಫೋರ್ ತರ್ಟಿ ಯಾರು ಬನ್ನಿ ಹೇಳ್ತಾರೆ. ಟಾಯ್ಲೆಟ್ ಫ್ರೀ, ಟಾಯ್ಲೆಟ್ ಎರಡು ರೂಪಾಯಿ, ಯೂರಿನ್ ಪಾಸ್ ಒಂದು ಫ್ರೀ, ದುಡ್ಡು ಕೊಡಂಗಿಲ್ಲ, ಒಂದು ರೂಪಾಯಿ ಕೊಡಂಗಿಲ್ಲ ಯೂರಿನ್ ಪಾಸ್. ದಯವಿಟ್ಟು ಯಾವಾಗ್ಲೂ ಇವತ್ತಂತಲ್ಲ, ಯಾವಾಗ್ಲೂ ಗೋಲ್ಡ್ ಇರುತ್ತೆ, ನೋಡ್ಬಿಟ್ಟು ಪ್ರಶ್ನೆ ಮಾಡಿ ಕೊಡಿ. ಯಜಮಾನ್ರೆ, ಒಂದಕ್ಕೆ ಹೋಗಿದ್ರೆ ಫ್ರೀ, ಒಂದಕ್ಕ ಯಾವತ್ತು ದುಡ್ಡು ಕೊಡಂಗಿಲ್ಲ ಕಣ್ರಿ. ಎಲ್ಲಾ ಕಡೆ ಕೊಟ್ಟು ಕೊಟ್ಟು ನೀವು ಎಲ್ಲಾ ಕಡೆ ಲಂಚ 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 ಅನ್ನೋದು. ನಮ್ಮ ಏನಕ್ಕೆ ಕೆಲಸ ಬೇಕು ಅಂದ್ರೆ ಲಂಚ ಕೇಳೋದು, ಅದಕ್ಕೆ ಅದನ್ನ ಬಿಡ್ರಿ. ಮೇಡಮ್, ಟೀಚರ್ಸ್ ಹೋದ್ರೆ ಫ್ರೀ ಇರುತ್ತೆ, ಯಾವತ್ತೂ ದುಡ್ಡು ಕೊಡಂಗಿಲ್ಲ, ಇವತ್ತಂತಲ್ಲ ಬಿಡಂಗಿಲ್ಲ. ನೀವು ಅಲ್ಲೇ ಟಿ ಸಿ ಹೇಳ್ತೀನಿ ಅಂತ ಹೇಳ್ರಿ, ಯಾಕೆ ಬಿಡಲ್ಲ? ಇದು ನಿಮ್ದು ಟಾಯ್ಲೆಟ್, ಇದು ಪಬ್ಲಿಕ್ ಟಾಯ್ಲೆಟ್, ಸಾರ್ವಜನಿಕ ಶೌಚಾಲಯ ಬೋರ್ಡ್ ಹಾಕಿರೋದು. ಎರಡಕ್ಕಾದ್ರೆ ಎರಡು ರೂಪಾಯಿ, ಒಂದಕ್ಕೆ ಫ್ರೀ, ಯಾವತ್ತು ಫ್ರೀ, ಇವತ್ತಂತಲ್ಲ, ಯಾವತ್ತು ನೀವು ಪ್ರಶ್ನೆ ಮಾಡ್ಬೇಕು. ಅವ್ರು ಕೇಳಿದ್ರಂತ ಗೊತ್ತಾಗಬಾರ್ದು.